Karnataka ದ ಮೇಘಾಲಯದವರೆಗೂ ನಾನಾ ತರ ಜನಗಳಿಗೆ ನಾನಾ ತರ ನೀಡ್ಸ್ಕೊಡೋ ಸಿಡಿಗಂಡು ಈ ಸಾಂಗ್ಲಿಯಾನ.
ಕಾಮಿಡಿ ಕಿಲಾಡಿಗಳ ಬೆಂಕಿ ಟ್ಯಾಲೆಂಟ್, ಕಿಲ್ಲಿಂಗ್ ಪರ್ಫಾಮೆನ್ಸ್.
ನೀನ್ ನಿಜವಾಗ್ಲೂ ನನ್ನನ್ನು ಪ್ರೀತಿ ಮಾಡ್ತೀಯಾ?
ರಾಧಾ ರಾಧಾ ರಾಧಾ, ಸೂರ್ಯಚಂದ್ರರ ಸಾಕ್ಷಿಯಾಗು, ಜಗ್ಗಣ್ಣ ಭಟ್ಟರ ಆಣೆಯಾಗು, ನಾನು ನಿನ್ನನ್ನು ತುಂಬಾ ಇಷ್ಟಪಡ್ತಾ ಇದ್ದೀನಿ ರಾಧಾ.
ಸ್ಕಿಟ್ಗಳ ಮೂಲಕ ಹಚ್ಚುತ್ತಿದ್ದಾರೆ ಕಾಮಿಡಿ ಕಿಚ್ಚು.
ಅಮ್ಮನಿಗೆ ನೆಕ್ಲೆಸ್ ಚೆನ್ನಾಗಿ ಕಾಣ್ತಾ ಇದೆ ಅಲ್ವೇನೆ, ಅದಕ್ಕೆ ಅಮ್ಮನಿಗೆ ಕೊಟ್ಟೆ.
ಒಟ್ನಲ್ಲಿ ಕುಂಟ್ತಾ ಇದ್ದಿದ್ದಮ್ಮ ಕುಂಟದ್ ಮರ್ತೇ ಹೋದ್ಲು.
ಈಗ ನೆನಪಾಯ್ತು ಜಗ್ಗಣ್ಣ.
ವೇದಿಕೆ ಮೇಲೆ ಮಾತಾಡೋ ಬೊಂಬೆ ಚಿನ್ನು ಮ್ಯಾಜಿಕ್.
ಎಷ್ಟು ಚಂದದ್ರಲ್ಲಿ ಇವರು.
ಏನ್ ನಿನ್ ಹೆಸರು?
ನನ್ನ ಹೆಸರು ಏನಾದ್ರೂ ಇರ್ಲಿ, ನೀವು ನನ್ನ ಚಿನ್ನು ಅಂತಾನೆ ಕರೀರಿ.
ವೀಕ್ಷಿಸಿ ಸೀರಿಯಲ್ ಸ್ಟಾರ್ಸ್ ಮಧ್ಯಾಹ್ನ ಎರಡು ಮೂವತ್ತಕ್ಕೆ.